ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಸ್ಫೋಟಕ ವಿಶ್ಲೇಷಣೆಗೆ ನಿಮಗೆ ಸ್ವಾಗತ. ಇವತ್ತು ನಾವು ಮಾತಾಡೋಕೆ ಹೊರಟಿರುವ ವಿಷಯ ಇದೆಯಲ್ಲ, ಇದು ಕೇವಲ ಒಂದು news ಅಲ್ಲ. ಇದು ಜಾಗತಿಕ ರಾಜಕೀಯದ ಚದುರಂಗದಾಟದಲ್ಲಿ ಭಾರತ ಇಡುತ್ತಿರುವ ಒಂದು ದಿಟ್ಟ ಹೆಜ್ಜೆ. ಇದು ಇತಿಹಾಸದ ಪುಟಗಳನ್ನೇ ಬದಲಿಸಬಲ್ಲ ಒಂದು ಮಹಾ ತಿರುವು. ಒಂದೆಡೆ ಮೂವತ್ತೆರಡು ಪಾಶ್ಚಿಮಾತ್ಯ ದೇಶಗಳು ಒಟ್ಟಾಗಿ ಭಾರತಕ್ಕೆ ಹಾಕಿದ ಬೆದರಿಕೆ, ಇನ್ನೊಂದೆಡೆ ಆ ಬೆದರಿಕೆಗೆ ಭಾರತ ಕೊಟ್ಟಂತಹ ಖಡಕ್ ಉತ್ತರಕ್ಕೆ ಇಡೀ ಜಗತ್ತೇ ಬೆಚ್ಚಿಬಿದ್ದಿದೆ. ಈ ನಡುವೆ ನಮ್ಮ ಬದ್ಧವೈರಿ ಅಂತಾನೆ ನಾವು ಅಂದುಕೊಂಡಿದ್ದ ಚೀನಾ ಭಾರತದ ಮುಂದೆ ಎಂಥ ಒಂದು ಪ್ರಸ್ತಾಪ ಇಟ್ಟಿದೆ ಗೊತ್ತಾ? ಈ ಪ್ರಸ್ತಾಪ ಏನಾದರೂ ನಿಜವಾದ್ರೆ ಅಮೆರಿಕಾದ ಡಾಲರ್ ಸಾಮ್ರಾಜ್ಯ ಕುಸಿದು ಬೀಳುತ್ತೆ. ಜಗತ್ತಿನ ಸೂಪರ್ ಪವರ್ ಪಟ್ಟ ಅಮೆರಿಕಾದ ಕೈತಪ್ಪಿ ಏಷ್ಯಾದ ಕೈಗೆ ಬರುತ್ತೆ. ಹಾಗಾದ್ರೆ ಏನಿದು NATO ಕೊಟ್ಟ ವಾರ್ನಿಂಗ್? ಅದಕ್ಕೆ ಭಾರತ ಕೊಟ್ಟ ಉತ್ತರ ಎಂಥದ್ದು? ಚೀನಾ ಕೊಟ್ಟ ಆ ನಂಬಲಾಗದ ಆಫರ್ ಯಾವುದು? ಈ ಆಫರ್ ಹಿಂದೆ ಚೀನಾದ ಕುತಂತ್ರ ಅಡಗಿದೆಯಾ, ಅಥವಾ ಇದು ನಿಜವಾಗಿಯೂ ಭಾರತಕ್ಕೆ ಸಿಕ್ಕ ಸುವರ್ಣಾವಕಾಶವೇ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಪದರ ಪದರವಾಗಿ ಬಿಚ್ಚಿಡ್ತಾ ಹೋಗೋಣ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಇದು ನಮ್ಮ ದೇಶದ ವಿಷಯ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಇಡೀ ಗಲಾಟೆ ಶುರುವಾಗಿದ್ದು ಎಲ್ಲಿಂದ ಅಂತೀರಾ? NATO ಅಂದ್ರೆ ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್. ಇದರಲ್ಲಿ ಅಮೆರಿಕ, ಬ್ರಿಟನ್, ಫ್ರಾನ್ಸ್, ಜರ್ಮನಿ ಸೇರಿದಂತೆ ಮೂವತ್ತೆರಡು ಪವರ್ಫುಲ್ ದೇಶಗಳಿವೆ. ಇತ್ತೀಚೆಗೆ ನಾಟೋದ ಸೆಕ್ರೆಟರಿ ಜನರಲ್ ಮಾರ್ಕ್ ರುಟ್ಟೆ ಅವರು ಇಡೀ ಪ್ರಪಂಚದ ಮುಂದೆ ನಿಂತು ಭಾರತ ಮತ್ತು ಚೀನಾಕ್ಕೆ ನೇರ ನೇರ ಬೆದರಿಕೆ ಹಾಕಿದ್ರು. ಅವರ ಮಾತಿನಲ್ಲಿ ಅಹಂಕಾರ ಎದ್ದು ಕಾಣ್ತಾಗಿತ್ತು. ಅವರು ಹೇಳಿದ್ದೇನು ಗೊತ್ತಾ? ಭಾರತ ಮತ್ತು ಚೀನಾ ಎರಡೂ ದೇಶಗಳು ತಕ್ಷಣವೇ ರಷ್ಯಾದಿಂದ ಕಚ್ಚಾ ತೈಲ ಖರೀದಿಸುವುದನ್ನ ನಿಲ್ಲಿಸಬೇಕು. ಒಂದು ವೇಳೆ ನಮ್ಮ ಮಾತು ಕೇಳದಿದ್ರೆ ನಿಮ್ಮ ಮೇಲೆ ನೂರು ಪರ್ಸೆಂಟ್ ಸುಂಕ ಅಂದ್ರೆ ಟ್ಯಾರಿಫ್ ಹಾಕ್ತೀವಿ. ಇಷ್ಟಕ್ಕೆ ಅವರ ದರ್ಪ ನಿಲ್ಲಲಿಲ್ಲ. ಮುಂದೆ ಹೋಗಿ ನಿಮ್ಮ ಫ್ರೆಂಡ್ ಪುಟಿನ್ಗೆ ಫೋನ್ ಮಾಡಿ ಯುದ್ಧ ನಿಲ್ಲಿಸಿ ಶಾಂತಿ ಒಪ್ಪಂದದ ಮಾತನಾಡೋಕೆ ಹೇಳಿ, ಇಲ್ಲವಾದ್ರೆ ಗಂಭೀರ ಪರಿಣಾಮಗಳನ್ನ ಎದುರಿಸಲು ಸಿದ್ಧರಾಗಿ ಅಂತ ಫರ್ಮಾನು ಹೊರಡಿಸಿದ್ರು. ಸ್ನೇಹಿತರೆ, ಇದೇನು ಒಬ್ಬ ನಾಯಕನ ವೈಯಕ್ತಿಕ ಅಭಿಪ್ರಾಯ ಆಗಿರಲಿಲ್ಲ. ಇದು ಮೂವತ್ತೆರಡು ಪಶ್ಚಿಮದ ದೇಶಗಳ ಸಾಮೂಹಿಕ ಅಹಂಕಾರದ ಧ್ವನಿಯಾಗಿತ್ತು. ಅವರ ಉದ್ದೇಶ ಸ್ಪಷ್ಟವಾಗಿತ್ತು: ಭಾರತದ ಸ್ವತಂತ್ರ ವಿದೇಶಾಂಗ ನೀತಿಯ ಮೇಲೆ ದಾಳಿ ಮಾಡೋದು, ಭಾರತವನ್ನ ಹೆದರಿಸಿ ಬೆದರಿಸಿ ತಮ್ಮ ಬಣಕ್ಕೆ ಸೇರಿಸಿಕೊಳ್ಳೋದು ಮತ್ತು ರಷ್ಯಾದ ವಿರುದ್ಧ ಭಾರತವನ್ನ ಒಂದು ಅಸ್ತ್ರವನ್ನಾಗಿ ಬಳಸಿಕೊಳ್ಳೋದು. ಆದ್ರೆ ಅವರು ಒಂದು ವಿಷಯವನ್ನ ಮರೆತಿದ್ರು. ಇದು ಸಾವಿರದ ಒಂಬೈನೂರ ನಲವತ್ತೇಳರ ಭಾರತವಲ್ಲ, ಇದು ಎರಡ್ ಸಾವಿರದ ಇಪ್ಪತ್ತೈದರ ನವಭಾರತ. ಇದು ಕಾಗದದ ಹುಲಿಯ ಗರ್ಜನೆಗೆ ಹೆದರುವ ದೇಶವಲ್ಲ, ಬದಲಿಗೆ ಗರ್ಜಿಸಿದವರಿಗೆ ಅವರ ಜಾಗ ತೋರಿಸುವ ದೇಶ.
ಭಾರತ ಕೊಟ್ಟ ಉತ್ತರ ಹೇಗಿತ್ತು ಗೊತ್ತಾ? ಅದು ಕೇವಲ ಖಾರವಾಗಿರಲಿಲ್ಲ, ಅದು ಇಡೀ ಪಾಶ್ಚಿಮಾತ್ಯ ಜಗತ್ತಿನ ಬೂಟಾಟಿಕೆಯ ಮುಖವಾಡವನ್ನ ಜಗತ್ತಿನ ಮುಂದೆ ಕಳಚಿಟ್ಟಿತು. ಭಾರತದ ವಿದೇಶಾಂಗ ಸಚಿವಾಲಯ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿತು, ನಮ್ಮ ದೇಶದ ಹಿತಾಸಕ್ತಿಗೆ ಯಾವುದೇ ಅವಶ್ಯಕವೋ ಆ ಹೆಜ್ಜೆಯನ್ನ ನಾವು ಇಡ್ತೇವೆ. ರಷ್ಯಾದಿಂದ ತೈಲ ಖರೀದಿಸುವುದರಿಂದ ನಮ್ಮ ಕೋಟ್ಯಾಂತರ ಜನರಿಗೆ ಅನುಕೂಲವಾಗೋದಾದ್ರೆ ನಾವು ನಿನ್ನೆನೂ ತೈಲ ಖರೀದಿಸ್ತಾ ಇದ್ವಿ, ಇವತ್ತೂ ಖರೀದಿಸ್ತಾ ಇದ್ದೇವೆ, ನಾಳೆನೂ ಖರೀದಿಸ್ತೀವಿ. ಇದರಲ್ಲಿ ಯಾವುದೇ ಬದಲಾವಣೆಯಿಲ್ಲ. ಅಷ್ಟೇ ಅಲ್ಲ, ನಮಗೆ ಬುದ್ಧಿವಾದ ಹೇಳುವ ಮೊದಲು ನಿಮ್ಮನ್ನ ನೀವು ನೋಡ್ಕೊಳ್ಳಿ. ನಾವು ಮೂರು ತಿಂಗಳಲ್ಲಿ ರಷ್ಯಾದಿಂದ ಎಷ್ಟು ತೈಲ ಮತ್ತು ಗ್ಯಾಸ್ ಅನ್ನ ತರಿಸ್ಕೊಂಡಿದ್ದೇವೋ ಅಷ್ಟನ್ನು ನಿಮ್ಮ ಯುರೋಪಿಯನ್ ದೇಶಗಳು ಕೇವಲ ಹನ್ನೆರಡು ಗಂಟೆಗಳಲ್ಲಿ ತರಿಸ್ಕೊಳ್ತವೆ. ಈ ಎರಡು ನಾಲಿಗೆಯ ಧೋರಣೆ ಇನ್ಮುಂದೆ ನಡೆಯಲ್ಲ. ಭಾರತದ ಈ ನಿರ್ಭೀತ ಉತ್ತರ ನಾಟೋದ ಹೆಡ್ ಕ್ವಾರ್ಟರ್ಸ್ನಲ್ಲಿ ಭೂಕಂಪ ಸೃಷ್ಟಿಸಿತ್ತು. ಇದು ಭಾರತದ ಸಾರ್ವಭೌಮತ್ವ ಮಾರಾಟಕ್ಕಿಲ್ಲ, ನಮ್ಮ ನಿರ್ಧಾರಗಳನ್ನ ನಾವು ದೆಹಲಿಯಲ್ಲಿ ತೆಗೆದುಕೊಳ್ತೇವೆಯೇ ಹೊರತು ಬೇರೆ ಯಾರದ್ದೋ ರಾಜಧಾನಿಯಲ್ಲ ಎಂಬ ಸ್ಪಷ್ಟ ಸಂದೇಶವಾಗಿತ್ತು. ಸ್ನೇಹಿತರೆ, ಭಾರತದ ಈ ದಿಟ್ಟ ನಿಲುವಿನಿಂದಾಗಿ ಜಾಗತಿಕ ರಾಜಕೀಯದ ಚದುರಂಗದಾಟದಲ್ಲಿ ಒಂದು ಅನಿರೀಕ್ಷಿತ ಘಟನೆ ನಡೀತು. ಭಾರತದ ನಡೆಯನ್ನ ಗಮನಿಸ್ತಾ ಇದ್ದ ಬೀಜಿಂಗ್ ಎಲ್ಲರೂ ಹುಬ್ಬೇರಿಸುವಂತಹ ಒಂದು ದಾಳವನ್ನ ಉರುಳಿಸ್ತು. ನಾಟೋಗೆ ಉತ್ತರ ಕೊಡುವ ನೆಪದಲ್ಲಿ ಚೀನಾದ ವಿದೇಶಾಂಗ ಸಚಿವಾಲಯ ಭಾರತಕ್ಕೆ ಒಂದು ಪ್ರಸ್ತಾಪವನ್ನ ಮುಂದಿಡ್ತು. ಈ ಪ್ರಸ್ತಾಪಕ್ಕೆ ಪಾಶ್ಚಿಮಾತ್ಯ ಮೈತ್ರಿಕೂಟದ ಅಡಿಪಾಯವನ್ನೇ ಅಲುಗಾಡಿಸುವ ಶಕ್ತಿಯಿದೆ. ಚೀನಾ ಸಾರ್ವಜನಿಕವಾಗಿ ಘೋಷಿಸಿದ್ದು ಏನಂದ್ರೆ, ನಾವು ಭಾರತ ಮತ್ತು ರಷ್ಯಾದೊಂದಿಗೆ ಸೇರಿ ಒಂದು ಶಕ್ತಿಶಾಲಿ ಮೈತ್ರಿಕೂಟವನ್ನ ಪುನರುಜ್ಜೀವನಗೊಳಿಸಲು ಬಯಸ್ತೇವೆ. ಈ ಕೂಟವು ಪಾಶ್ಚಿಮಾತ್ಯ ಜಗತ್ತಿನ ಏಕಪಕ್ಷೀಯ ಆಡಳಿತವನ್ನ ಕೊನೆಗಳಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಆ ಮೈತ್ರಿಕೂಟದ ಹೆಸರೇ ಆರ್ I C ಟ್ರಯೋಕಾ, ಅಂದ್ರೆ ರಷ್ಯಾ, ಇಂಡಿಯಾ, ಚೀನಾ ತ್ರಿಪಕ್ಷೀಯ ವೇದಿಕೆ. ಸ್ನೇಹಿತರೆ, ಈ ಆರ್ I C ಅನ್ನೋದು ಹೊಸದೇನಲ್ಲ. ತೊಂಬತ್ತರ ದಶಕದ ಕೊನೆಯಲ್ಲಿ ಬ್ರಿಕ್ಸ್ನಂತಹ ಸಂಘಟನೆಗಳಿಗೆ ಜನ್ಮ ನೀಡಿದ ವೇದಿಕೆ ಇದು. ವ್ಯಾಪಾರ, ವಿದೇಶಾಂಗ ನೀತಿ, ಇಂಧನ ಭದ್ರತೆಯಂತಹ ವಿಷಯಗಳ ಬಗ್ಗೆ ಚರ್ಚಿಸಲು ಏಷ್ಯಾದ ಈ ಮೂರು ದೈತ್ಯ ರಾಷ್ಟ್ರಗಳು ಒಗ್ಗೂಡಿದ್ವು. ಇದರ ಇಪ್ಪತ್ತು ಯಶಸ್ವಿ ಸಭೆಗಳು ಕೂಡ ನಡೆದಿದ್ವು. ಆದರೆ ಜೂನ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚೀನಾ ಗಲ್ವಾನ್ ಕಣಿವೆಯಲ್ಲಿ ಭಾರತದ ಬೆನ್ನಿಗೆ ಚೂರಿ ಹಾಕಿದಾಗ ಭಾರತ ಈ ವೇದಿಕೆಯ ಮೇಲಿನ ನಂಬಿಕೆಯನ್ನೇ ಕಳ್ಕೊಳ್ತು. ಅಂದಿನಿಂದ ಆರ್ಐಸಿಯನ್ನ ಕೋಲ್ಡ್ ಸ್ಟೋರೇಜ್ಗೆ ಹಾಕಲಾಗಿತ್ತು. ಆದ್ರೆ ಈಗ ನೋಡಿ, ಕಾಲಚಕ್ರ ಹೇಗೆ ತಿರುಗಿದೆ. ನಾಟೋದ ಬೆದರಿಕೆಯಿಂದ ಸೃಷ್ಟಿಯಾದ ಈ ಹೊಸ ವಾತಾವರಣದಲ್ಲಿ ಚೀನಾವೇ ಮುಂದೆ ಬಂದು ಈ ಮೈತ್ರಿಕೂಟವನ್ನ ಮತ್ತೆ ಶುರು ಮಾಡೋಣ ಅಂತ ಹೇಳ್ತಾಗಿದೆ. ಮತ್ತು ಇದು ಕೇವಲ ಚೀನಾದ ಮಾತಲ್ಲ. ಇದಕ್ಕೂ ಸ್ವಲ್ಪ ದಿನಗಳ ಹಿಂದೆ ರಷ್ಯಾದ ವಿದೇಶಾಂಗ ಸಚಿವರು ಕೂಡ ಆರ್ಐಸಿಯನ್ನ ಮತ್ತೆ ಟ್ರ್ಯಾಕ್ಗೆ ತರಲು ನಾವು ಭಾರತ ಮತ್ತು ಚೀನಾದೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದೇವೆ ಅಂತ ಹೇಳಿದ್ರು. ಇದರರ್ಥ ಮಾಸ್ಕೋ ಮತ್ತು ಬೀಜಿಂಗ್ ಎರಡೂ ದೇಶಗಳು ಸೇರಿ ನವದೆಹಲಿಯನ್ನ ಈ ಏಷ್ಯಾದ ಮಹಾಶಕ್ತಿಯ ನೇತೃತ್ವವನ್ನ ವಹಿಸಿಕೊಳ್ಳಲು ಆಹ್ವಾನಿಸ್ತಾ ಇವೆ. ಚೀನಾದ ಈ ಪ್ರಸ್ತಾಪ ಇದೆಯಲ್ಲ, ಇದು ಒಂದು ಕನಸಿನಂತೆ ಕಾಣ್ತಾ ಇದೆ. ಈ ಕನಸು ನನ್ಸಾದ್ರೆ ಭಾರತವನ್ನ ಜಗತ್ತಿನ ತುತ್ತ ತುದಿಗೆ ಕೊಂಡೊಯ್ಯಬಹುದು. ಒಂದು ಕ್ಷಣ ಕಲ್ಪನೆ ಮಾಡ್ಕೊಳ್ಳಿ, ಒಂದೇ ವೇದಿಕೆಯಲ್ಲಿ ರಷ್ಯಾದ ವ್ಲಾಡಿಮಿರ್ ಪುಟಿನ್, ಚೀನಾದ ಝಿ ಜಿನ್ಪಿಂಗ್ ಮತ್ತು ಭಾರತದ ಪ್ರಧಾನಮಂತ್ರಿ NarendraModi ಒಟ್ಟಿಗೆ ನಿಂತ್ರೆ ಆ ವೇದಿಕೆಯ ಶಕ್ತಿ ಎಷ್ಟಿರಬೇಡ. ಈ ಮೂರು ದೇಶಗಳು ಒಟ್ಟಾದ್ರೆ ಜಗತ್ತಿನ ಅತಿದೊಡ್ಡ ಮಿಲಿಟರಿ ಶಕ್ತಿ, ಅತಿದೊಡ್ಡ ಆರ್ಥಿಕ ಶಕ್ತಿ ಮತ್ತು ಅತಿದೊಡ್ಡ ತಂತ್ರಜ್ಞಾನ ಶಕ್ತಿಯಾಗಿ ಹೊರಹೊಮ್ಮಲಿವೆ. ಜಗತ್ತಿನ ಒಟ್ಟು ಆರ್ಥಿಕತೆಯ ಮೂವತ್ತೈದು ಪರ್ಸೆಂಟ್ ಮತ್ತು ಶೇಕಡ ಐವತ್ತಕ್ಕಿಂತ ಹೆಚ್ಚು ಇಂಧನ ಮೂಲಗಳು ಈ ಮೈತ್ರಿಕೂಟದ ನಿಯಂತ್ರಣಕ್ಕೆ ಬರ್ತವೆ. ಡಾಲರ್ನ ಸಾಮ್ರಾಜ್ಯ ಅಂತ್ಯಗೊಂಡು ರೂಪಾಯಿ, ಯುವಾನ್ ಮತ್ತು ರೂಬಲ್ನಲ್ಲಿ ವ್ಯಾಪಾರ ಶುರುವಾದ್ರೆ ಭಾರತ ತನ್ನ ವ್ಯಾಪಾರದಿಂದಲೇ ಶ್ರೀಮಂತವಾಗಲಿದೆ. ಅಮೆರಿಕದ ಯಾವುದೇ ಆರ್ಥಿಕ ದಿಗ್ಬಂಧನಗಳು ಭಾರತವನ್ನ ಮುಟ್ಟಲು ಸಾಧ್ಯವಾಗುವುದಿಲ್ಲ. ಈ ಮೈತ್ರಿಕೂಟ ಅಸ್ತಿತ್ವಕ್ಕೆ ಬಂದ ತಕ್ಷಣ ನಾಟೋದಲ್ಲಿಯೇ ಒಡಕು ಮೂಡಿ ಹಲವು ದೇಶಗಳು ಈ ಹೊಸ ಶಕ್ತಿಯನ್ನ ಸೇರಿಕೊಳ್ಳಲು ಮುಗಿಬೀಳಬಹುದು. ಆದರೆ ಈ ಚಿನ್ನದ ಕನಸಿನ ಜೊತೆಗೆ ಒಂದು ಕಹಿ ಸತ್ಯವೂ ಇದೆ, ಒಂದು ದೊಡ್ಡ ಮುಳ್ಳು ಕೂಡ ಇದೆ. ಅದುವೇ ಚೀನಾದ ವಂಚಕ ಸ್ವಭಾವ. ರಷ್ಯಾ ಭಾರತದ ಪಾಲಿಗೆ ಕಾಲಕಾಲಕ್ಕೆ ನಿಯಂತ್ರಿಸುವ ಮಿತ್ರ. ಆದ್ರೆ ಚೀನಾವನ್ನ ನಂಬೋದು ಅಂದ್ರೆ ಬೆಂಕಿಯ ನದಿಯಲ್ಲಿ ಈಜಿದಂತೆ. ಇದೇ ಚೀನಾ ಗಲ್ವಾನ್ನಲ್ಲಿ ವಿಶ್ವಾಸದ್ರೋಹದ ವಿಷದ ಮುಳ್ಳು ಚುಚ್ಚಿದ್ದು. ಇಂದಿಗೂ ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ತಾನದ ಪರವಾಗಿ ನಿಲ್ಲುವುದು ಇದೇ ಚೀನಾ. ಭಾರತದ ನೆರೆಹೊರೆಯ ದೇಶಗಳನ್ನ ಸಾಲದ ಬಲೆಗೆ ಬೀಳಿಸಿ ಭಾರತದ ವಿರುದ್ಧವೇ ಎತ್ತುಕಟ್ಟುವುದು ಇದೇ ಚೀನಾ. ಹಾಗಾದ್ರೆ ಕಚ್ಚೋ ಸ್ವಭಾವವಿರುವ ಈ ಡ್ರ್ಯಾಗನ್ ಅನ್ನ ಭಾರತ ನಂಬೋದಾದ್ರೂ ಹೇಗೆ? ಇದು ಒಂದು ರೀತಿ ಧರ್ಮ ಸಂಕಟವಾಗಿದೆ. ಒಂದೆಡೆ ಜಗತ್ತಿನ ರಾಜನಾಗುವ ಸುವರ್ಣಾವಕಾಶ, ಇನ್ನೊಂದೆಡೆ ವಂಚಕ ನೆರೆಹೊರೆಯವನು ಒಡ್ಡಿರುವ ಅಪಾಯಕಾರಿ ಬಲೆ. ಅಮೆರಿಕದೊಂದಿಗಿನ ವ್ಯಾಪಾರ ಯುದ್ಧದಿಂದ ಚೀನಾದ ಸೊಂಟ ಮುರಿದು ಹೋದರೆ ಮತ್ತು ಅದಕ್ಕೆ ಭಾರತದ ಬೃಹತ್ ಮಾರುಕಟ್ಟೆಯ ಅವಶ್ಯಕತೆ ತುಂಬಾಗಿದೆ. ಬಹುಶಃ ಇದೊಂದು ಚೀನಾದ ಅನಿವಾರ್ಯತೆಯೂ ಆಗಿರಬಹುದು. ಆದರೆ ಪ್ರಶ್ನೆ ಇರೋದು ಡ್ರ್ಯಾಗನ್ ತನ್ನ ಸ್ವಭಾವವನ್ನ ಬದಲಿಸಿಕೊಳ್ಳಬಹುದೇ ಅಂತ. ಈ ಪರಿಸ್ಥಿತಿಯಲ್ಲಿ ಭಾರತ ಸುಮ್ಮನೆ ಕೈಕಟ್ಟಿ ಕೂತಿದೆ ಅಂತ ನೀವು ಅಂದ್ಕೊಂಡ್ರೆ ಅದು ನವಭಾರತದ ಶಕ್ತಿಯನ್ನ ಕಡಿಮೆ ಅಂದಾಜು ಮಾಡಿದಂತೆ. ನವದೆಹಲಿಯಲ್ಲಿ ಕುಳಿತಿರುವ ನಮ್ಮ ರಾಜತಾಂತ್ರಿಕ ತಜ್ಞರು ಚೀನಾವನ್ನ ಅದರದ್ದೇ ಆಟದಲ್ಲಿ ಸಿಲುಕಿಸಿ ಭಾರತದ ಹಿತಾಸಕ್ತಿಯನ್ನ ಸಾಧಿಸುವಂತಹ ಒಂದು ಸೂಪರ್ ಡಿಪ್ಲೊಮಸಿಗೆ ಸಿದ್ಧತೆ ನಡೆಸ್ತಾಗಿದ್ದಾರೆ. ಭಾರತ ಈಗ ಕೇವಲ ಪ್ರತಿಕ್ರಿಯಿಸುವ ರಾಷ್ಟ್ರವಾಗಿ ಉಳಿದಿಲ್ಲ, ಬದಲಿಗೆ ಆಟದ ನಿಯಮವನ್ನೇ ನಿರ್ಧರಿಸುವ ಆಟಗಾರನಾಗಿ ಬದಲಾಗಿದೆ. ಇನ್ನು ಡ್ರ್ಯಾಗನ್ಗೆ ಕನ್ನಡಿ ತೋರಿಸುವುದು ಭಾರತದ ಮೊದಲ ನಡೆಯಾಗಿದೆ.
ಭಾರತವು ಚೀನಾದ ಮುಂದೆ ಕೆಲವು ಅಘೋಷಿತ ಷರತ್ತುಗಳನ್ನ ಇಟ್ಟಿದೆ. ನಿನಗೆ ಆರ್ಐಸಿ ಮೇಲೆ ಅಷ್ಟೊಂದು ಪ್ರಾಮಾಣಿಕತೆ ಇದ್ರೆ ಮೊದಲು ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ಮತ್ತು ಗುಪ್ತಚರ ಬೆಂಬಲ ನೀಡುವುದನ್ನ ನಿಲ್ಲಿಸು. ಗಡಿಯಲ್ಲಿ ಸಂಪೂರ್ಣ ಶಾಂತಿ ಸ್ಥಾಪಿಸಲು ಮತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತರ ಯಥಾಸ್ಥಿತಿಯನ್ನ ಮರುಸ್ಥಾಪಿಸಲು ಕ್ರಮಗಳನ್ನ ತೆಗೆದುಕೋ. ಇದು ಚೀನಾದ ಅತಿದೊಡ್ಡ ಅಸ್ತ್ರವಾದ ಪಾಕಿಸ್ತಾನ್ ಕಾರ್ಡನ್ನ ಕಿತ್ತುಕೊಳ್ಳುವ ಮಾಸ್ಟರ್ ಸ್ಟ್ರೋಕ್ ಆಗಿದೆ. ಇನ್ನು ಭಾರತದ ಎರಡನೇ ನಡೆ, ಗಲ್ವಾನ್ ಗಾಯಕ್ಕೆ ಮುಲಾಮು. ಆದ್ರೆ ನಮ್ಮ ಷರತ್ತಿನ ಮೇಲೆ ಭಾರತ ಈಗ ಆರ್ಐಸಿನಂತಹ ಅಂತಾರಾಷ್ಟ್ರೀಯ ವೇದಿಕೆಯನ್ನ ಬಳಸಿಕೊಂಡು ಚೀನಾವನ್ನ ಹೊಣೆಗಾರಿಕನನ್ನಾಗಿ ಮಾಡಲು ಹೊರಟಿದೆ. ಅಂತಾರಾಷ್ಟ್ರೀಯ ಕಾನೂನುಗಳು ಮತ್ತು ದ್ವಿಪಕ್ಷೀಯ ಒಪ್ಪಂದಗಳನ್ನ ಗೌರವಿಸುವಂತೆ ಚೀನಾದ ಮೇಲೆ ಒತ್ತಡವನ್ನ ಹೇರಬಹುದು. ಅಂದ್ರೆ ಇನ್ನು ಲೆಕ್ಕಾಚಾರ ಚುಕ್ತಾ ಆಗುತ್ತೆ. ಆದ್ರೆ ಯುದ್ಧ ಭೂಮಿಯಲ್ಲ, ರಾಜತಾಂತ್ರಿಕತೆಯ ಮೇಜಿನ ಮೇಲೆ. ಇನ್ನು ಭಾರತದ ಮೂರನೇ ನಡೆ, ರಕ್ಷಣೆಯಲ್ಲಿ ಆತ್ಮನಿರ್ಭರತೆಯ ಮೂರನೇ ರಂಗ. ಭಾರತ ಈ ಮೈತ್ರಿಕೂಟವನ್ನ ತನ್ನ ರಕ್ಷಣಾ ತಂತ್ರಜ್ಞಾನದಿಂದ ಅವಲಂಬಿಸೋದನ್ನ ಕಡಿಮೆ ಮಾಡುವ ಅವಕಾಶವಾಗಿ ನೋಡ್ತಾ ಇದೆ. ರಷ್ಯಾದ ಅತ್ಯಾಧುನಿಕ ರಕ್ಷಣಾ ತಂತ್ರಜ್ಞಾನ, ಚೀನಾದ ಬೃಹತ್ ಉತ್ಪಾದನಾ ಸಾಮರ್ಥ್ಯ ಮತ್ತು ಭಾರತದ ಸ್ವಂತ I T ಪರಿಕರಣಗಳನ್ನ ಒಟ್ಟುಗೂಡಿಸಿ ಭಾರತವು ಅಮೆರಿಕನ್ ಮತ್ತು ಫ್ರೆಂಚ್ ಶಸ್ತ್ರಾಸ್ತ್ರಗಳ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡುವ ಡಿಫೆನ್ಸ್ ಪ್ರೊಡಕ್ಷನ್ ಕ್ಲಸ್ಟರ್ ಅನ್ನ ರಚಿಸೋದು. ಇನ್ನು ನಾಲ್ಕನೇ ನಡೆ, ಡಾಲರ್ ಪ್ರಾಬಲ್ಯದ ಮೇಲೆ ಎಕನಾಮಿಕ್ ಸರ್ಜಿಕಲ್ ಸ್ಟ್ರೈಕ್. ಅಂದ್ರೆ ಆರ್ಐಸಿ ಕೂಟದೊಳಗೆ ಸ್ಥಳೀಯ ಕರೆನ್ಸಿಗಳಲ್ಲಿ ಅಂದ್ರೆ ರೂಪಾಯಿ, ಯುವಾನ್, ರೂಬಲ್ನಲ್ಲಿ ವ್ಯಾಪಾರ ನಡೆಸುವ ಪ್ರಸ್ತಾಪ ಬಹಳ ಹಳೆಯದು. ಭಾರತ ಈ ಅವಕಾಶವನ್ನ ಬಳಸಿಕೊಂಡು ರೂಪಾಯಿಯನ್ನ ಅಂತಾರಾಷ್ಟ್ರೀಯ ವ್ಯಾಪಾರ ಕರೆನ್ಸಿಯನ್ನಾಗಿ ಸ್ಥಾಪಿಸಲು ಮುಂದಾಗಬಹುದು. ಇದು ಅಮೆರಿಕದ ಡಾಲರ್ನ ಏಕಸ್ವಾಮ್ಯದ ಮೇಲೆ ನೇರ ಆರ್ಥಿಕ ಸರ್ಜಿಕಲ್ ಸ್ಟ್ರೈಕ್ ಆಗಲಿದೆ. ಇನ್ನು ಹೊಸ ಜಗತ್ತಿನ ಕನಸು ಮತ್ತು ಭಾರತದ ಪಾತ್ರವನ್ನ ನೋಡೋದಾದ್ರೆ ಸ್ನೇಹಿತರೆ, ಭಾರತದ ಯೋಜನೆ ಕೇವಲ ಆರ್ಐಸಿಗೆ ಸೀಮಿತವಾಗಿಲ್ಲ. ಇದು ಬ್ರಿಕ್ಸ್ ಮತ್ತು ಆರ್ಐಸಿಯ ಸೈದ್ಧಾಂತಿಕ ತಳಹದಿಯನ್ನ ಒಟ್ಟುಗೂಡಿಸಿ ನಾಟೋದ ಮಾದರಿಯಲ್ಲಿ ಪೂರ್ವದ ಭದ್ರತಾ ಕೂಟ ಅಂದ್ರೆ ಈಸ್ಟರ್ನ್ ಸೆಕ್ಯುರಿಟಿ ಬ್ಲಾಕ್ ಅನ್ನ ರಚಿಸುವ ಒಂದು ಗುಪ್ತ ಕಾರ್ಯಸೂಚಿಯನ್ನು ಹೊಂದಿದೆ. ಇದು ಯಾರ ಮೇಲೂ ಆಕ್ರಮಣ ಮಾಡಲು ಅಲ್ಲ, ಬದಲಿಗೆ ತನ್ನ ಸದಸ್ಯರನ್ನ ರಕ್ಷಿಸಲು ಮತ್ತು ಪಾಶ್ಚಿಮಾತ್ಯ ಮಿಲಿಟರಿ ಒತ್ತಡವನ್ನ ಸಮತೋಲನಗೊಳಿಸಲು ಇರುವ ರಕ್ಷಣಾತ್ಮಕ ಮೈತ್ರಿಯಾಗುತ್ತದೆ. ಇವತ್ತು ಗ್ಲೋಬಲ್ ಸೌತ್ ಅಂತ ಕರೆಯಲ್ಪಡುವ ಏಷ್ಯಾ, ಆಫ್ರಿಕಾ ಮತ್ತು ಲ್ಯಾಟಿನ್ ಅಮೆರಿಕಾದ ದೇಶಗಳು ಪಶ್ಚಿಮದ ಎರಡು ನಾಲಿಗೆಯ ಧೋರಣೆಗೆ ಬೇಸತ್ತು ಹೋಗಿವೆ. ಅವರು ತಮ್ಮ ಧ್ವನಿಯಾಗಬಲ್ಲ ಒಬ್ಬ ನಾಯಕನಿಗಾಗಿ ಹುಡುಕ್ತಾ ಇದ್ದಾರೆ. ತನ್ನ ಬಲಿಷ್ಠ ಪ್ರಜಾಪ್ರಭುತ್ವ ಮತ್ತು ಸ್ವತಂತ್ರ ವಿದೇಶಾಂಗ ನೀತಿಯೊಂದಿಗೆ ಭಾರತ ಈ ಪಾತ್ರಕ್ಕೆ ಅತ್ಯಂತ ಸೂಕ್ತವಾದ ದೇಶವಾಗಿದೆ. ಚೀನಾದ ಈ ಪ್ರಸ್ತಾಪಕ್ಕೆ ಭಾರತ ಕೊಟ್ಟಿರುವ ಅಳೆದು ತೂಗಿದ ಪ್ರತಿಕ್ರಿಯೆ ಅದರ ಹೆಚ್ಚುತ್ತಿರುವ ರಾಜತಾಂತ್ರಿಕ ಪ್ರಬುದ್ಧತೆಗೆ ಸಾಕ್ಷಿಯಾಗಿದೆ. ಮೂರು ದೇಶಗಳ ಪರಸ್ಪರ ಒಪ್ಪಿಗೆ ಮತ್ತು ಅನುಕೂಲದ ಮೇಲೆ ಮಾತ್ರ ಯಾವುದೇ ಸಭೆ ನಡೆಯುತ್ತೆ ಅಂತ ಭಾರತ ಸ್ಪಷ್ಟಪಡಿಸಿದೆ. ಇದು ಈ ಮೈತ್ರಿಕೂಟವನ್ನ ಸೇರುವ ದಾರಿ ವಿಶ್ವಾಸದ ಪರೀಕ್ಷೆಯ ಮೂಲಕ ಹಾದು ಹೋಗುತ್ತೆ ಅಂತ ಚೀನಾಕ್ಕೆ ನೀಡಿದ ಸ್ಪಷ್ಟ ಸಂದೇಶ.
ಈಗ ಚೆಂಡು ಚೀನಾದ ಅಂಗಳದಲ್ಲಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಭಾರತವು ಚೀನಾದ ಈ ಪ್ರಸ್ತಾಪವನ್ನ ಪರಿಗಣಿಸಬೇಕೇ? ಆರ್ಐಸಿ ರಚನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮುಂದೆ ಸಿಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.